Hello friends, good evening. Welcome to SmileTalk Paramedical channel. Friends, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ರಾಯಚೂರು. ಸೊ ರಾಯಚೂರು DHO office ವತಿಯಿಂದ ಒಂದು ನೋಟಿಫಿಕೇಷನ್ ಬಂದಿದೆ. ಅದು NHM ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ನೇತ್ರ ಸಹಾಯಕರ ಹುದ್ದೆ. ಇದು ಫಸ್ಟ್ ಟೈಮ್ ನನಗನ್ನಿಸ್ತಾ ಇದೆ ನೇತ್ರ ಸಹಾಯಕರನ್ನು ಕರೆದಿರುವಂಥದ್ದು. Merit cum roster cum merit ಆಧಾರದ ಮೇಲೆ, ಅಂದರೆ ನಿಮ್ಮ ಪರ್ಸೆಂಟೇಜ್ ಮತ್ತು ಕಾಸ್ಟ್ ಆಧಾರದ ಮೇಲೆ. ಸೊ ಏನಪ್ಪ ಅಂದರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಭರ್ತಿಗಳನ್ನು ಮಾಡ್ಕೊತಾ ಇದ್ದಾರೆ. ಸೊ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ 22ರಿಂದ, ಅಂದರೆ ಇದೇ ತಿಂಗಳು 22ರಿಂದ ಸ್ಟಾರ್ಟ್ ಆಗಿದೆ ಮತ್ತು ಮುಂದಿನ ತಿಂಗಳು 5ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಅಪ್ಲಿಕೇಶನ್ ಹಾಕಲಿಕ್ಕೆ ನಿಮಗೆ ಡಿಸ್ಕ್ರಿಪ್ಷನ್ದಲ್ಲಿ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೇನೆ. raichur.nic.in ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಲಿಂಕ್ ಡಿಸ್ಕ್ರಿಪ್ಷನ್ದಲ್ಲಿ ಇರುತ್ತೆ, ಡೈರೆಕ್ಟ್ ಕ್ಲಿಕ್ ಮಾಡಿ ಓಪನ್ ಮಾಡ್ಬೋದು. ನೋಡಿ, ಹುದ್ದೆಗಳು ಐದಿದ್ದಾವೆ. ನೇತ್ರ ಸಹಾಯಕರು ಐದು ಹುದ್ದೆಗಳಿದಾವೆ. ಸೊ ಇಲ್ಲಿ ಏನು ಕ್ವಾಲಿಫಿಕೇಷನ್ ಕೇಳಿದ್ದಾರೆ ಅಂದರೆ, 2 ವರ್ಷ ಡಿಪ್ಲೊಮಾ ಇನ್ ಆಪ್ಟೋಮೆಟ್ರಿಕ್ ಅಥವಾ ನೇತ್ರ ಸಹಾಯಕರು, ಆಪ್ಥಾಲ್ಮಿಕ್ ಅಸಿಸ್ಟೆಂಟ್ ಆಗಿ ಮಾನ್ಯತೆ ಪಡೆದಿರುವಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ NPCB ನಿಯಮಾನುಸಾರ ತರಬೇತಿ ಪಡೆದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅಥವಾ ನೋಡಿ, ಇಲ್ಲಿ ಒಂದು NPC certificate ಹೊಂದಿರಬೇಕು ಅಥವಾ 2 ವರ್ಷದ ಡಿಪ್ಲೊಮಾ ಕೋರ್ಸನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಜೊತೆಗೆ ಕಂಪ್ಯೂಟರ್ ಜ್ಞಾನ ಕೂಡ ಹೊಂದಿರಬೇಕು, ಕಂಪ್ಯೂಟರ್ ಸರ್ಟಿಫಿಕೇಟನ್ನು ಕೂಡ ಹೊಂದಿರಬೇಕು. ಆಮೇಲೆ ಕಡ್ಡಾಯವಾಗಿ ಬೇಸಿಕ್ ಕಂಪ್ಯೂಟರ್ ಬೇಸಿಕನ್ನು ಹೊಂದಿರಬೇಕು. ಸ್ಯಾಲ್ರಿ ನೋಡಿ, ₹15,397 ಇದೆ. ನಾಲ್ಕು ಹೈದರಾಬಾದ್ ಕರ್ನಾಟಕ ಇದ್ದಾವೆ ಮತ್ತು ಒಂದು ಇತರೆ, SC ಇತರೆ ಒಳಗಡೆ ಒಂದು ನಾನ್ ಹೈದರಾಬಾದ್ ಕರ್ನಾಟಕ ಇದೆ. ಅಂದರೆ ಇದು ನಮ್ಮ ಹುಬ್ಬಳ್ಳಿ ಧಾರವಾಡ ಅಭ್ಯರ್ಥಿಗಳಿಗೆ, ಬೆಳಗಾವು, ರಾಯಚೂರು, ಬೆಳಗಾವು ಮತ್ತು ಹಾವೇರಿ, ಗದಗ ಈ ಅಭ್ಯರ್ಥಿಗಳಿಗೆ ಇದಿಲ್ಲ. ಹೈದರಾಬಾದ್ ಕರ್ನಾಟಕ ಅಭ್ಯರ್ಥಿಗಳಿಗೆ ನಾಲ್ಕು ಹುದ್ದೆಗಳು, ಗರಿಷ್ಠ 45 ವರ್ಷ ಇದೆ. ಏನು ನಿಯಮಾನುಸಾರ ನಿಯಮಗಳು ಏನಿದಾವೆ? ಅರ್ಜಿ ಸಲ್ಲಿಸಲು ಯಾವುದೇ ಶುಲ್ಕ ಇರುವುದಿಲ್ಲ. 22ರಿಂದ 5ನೇ ತಾರೀಕು ತನಕ ನೀವು ಆನ್ಲೈನ್ ಅರ್ಜಿ ಸಲ್ಲಿಸ್ಬೋದು. ಆನ್ಲೈನ್ ಮುಖಾಂತರನೇ ಸಲ್ಲಿಸಬೇಕು. ಆಮೇಲೆ ನಿಮ್ಮ ವಯೋಮಿತಿಗಳನ್ನು ನೋಡ್ಕೊಳ್ರಿ, ಏಜ್ ನೋಡ್ಕೊಂಡು ಹಾಕ್ರಿ. ಆಮೇಲೆ ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುವುದಿಲ್ಲ. ಆಮೇಲೆ ಅಭ್ಯರ್ಥಿಗಳು ಒಂದೇ ಹುದ್ದೆಗೆ ಒಬ್ಬರೇ ಹಾಕಬೇಕು. ಆಮೇಲೆ ರಾಯಚೂರು DHO ಏನು ಅಂತಿಮ ನಿರ್ಣಯ ತಗೊಳುತ್ತೆ, ಅದೇ ಕೊನೆಯದಾಗಿರುತ್ತೆ. ಮತ್ತು ಹುದ್ದೆಗಳನ್ನು ಹೆಚ್ಚು ಕಡಿಮೆ ಮಾಡೋದು ಈ ಒಂದು DHO ಸಂಘಕ್ಕೆ ಬಿಟ್ಟಿರುವಂಥ ವಿಷಯ. DHO ಅಂದರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಸಂಘದ ಇಲಾಖೆಗೆ ಬಿಟ್ಟಿರುವಂಥ ವಿಷಯ. ಆಮೇಲೆ ವೈದ್ಯರ ಮತ್ತು ಇತರೆ ಹುದ್ದೆಗಳ ನೇಮಕಾತಿ ಏನಪ್ಪ ಅಂದರೆ, ಅವುಗಳ ಒಂದು ಏನು ಕೋವಿಡ್-19ಲ್ಲಿ ಕೆಲಸ ಮಾಡೋರಿಗೆ, ಅವ್ರಿಗೂ ಕೂಡ ಇಲ್ಲಿ ಕೃಪಾಂಕವನ್ನು ಕೊಟ್ಟಿದ್ದಾರೆ. ಕೋವಿಡ್ನಲ್ಲಿ ಮಾಡಿದವರಿಗೆ ಒಂದು ಸ್ವಲ್ಪ ಕೃಪಾಂಕಗಳು ಕೊಟ್ಟಿದ್ದಾರೆ. ಮತ್ತು 370J ಸರ್ಟಿಫಿಕೇಟನ್ನು ಹೊಂದಿರಬೇಕು. ಗ್ರಾಮೀಣ, ಕನ್ನಡ ಮೀಡಿಯಮ್ಮು, ಮಾಜಿ ಸೈನಿಕರು ಈ ಸರ್ಟಿಫಿಕೇಟ್ ಇದ್ದರೂ ಕೂಡ ಸಲ್ಲಿಸಬೇಕು, ಹೌದಾ? ಆಮೇಲೆ ಇದು ಸಂಪೂರ್ಣವಾದ ಗುತ್ತಿಗೆ ಆಧಾರದ ಮೇಲೆ ಇರುತ್ತೆ. ಮತ್ತು ಕರ್ನಾಟಕ ಇದು ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಮೀಸಲಾತಿ ಇದ್ದವರಿಗೆ ನಾಲ್ಕು ಹುದ್ದೆಗಳು ಅವ್ರಿಗೆ ಕೊಡಲಾಗಿದೆ. ಬೇರೆ ಇದ್ದವ್ರಿಗೆ ಕೊಡೋಕ್ಕಾಗೋದಿಲ್ಲ. ಕನ್ನಡ ಓದಕ್ಕೆ ಬರಬೇಕು, ಬರೆಯೋಕ್ಕೆ ಬರಬೇಕು. ಜೊತೆಗೆ ಏನು ಮಾಡಿರಬೇಕು? ಕಂಪ್ಯೂಟರ್ ಜ್ಞಾನವನ್ನು ಕೂಡ ಹೊಂದಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಯಾರಿಗೆ ಅಂತಂದರೆ ಆರೋಗ್ಯ ಮತ್ತು ಕುಟುಂಬ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಯಚೂರು, ಜಿಲ್ಲಾ ಯೋಜನಾ ನಿರ್ವಹಣಾ ಘಟಕ ರಾಯಚೂರು, ಇವರಿಗೆ ಸಂಪರ್ಕ ಪಡಿಬೋದು ಅಂತ ಹೇಳಿದ್ದಾರೆ. ನೋಡಿ ಇದು.
ನೋಡಿ, ಈ ಒಂದು ವೆಬ್ಸೈಟಿಗೆ ನೀವು ಹೋಗಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ ಸ್ಕ್ರೀನಲ್ಲಿ, ಇದು ನಿಮಗೆ ಟೈಟಲ್ ನೋಡ್ಬೋದು, "Application invite for the Ophthalmic Assistant post under the National Health Mission, Raichur district" ಅಂತಿದೆ. ಕೆಳಗಡೆ ನೋಡ್ಬೋದು, ಇಲ್ಲಿ "ಕ್ಲಿಕ್ here for apply" ಅಂತ ಇದೆ. ಆಮೇಲೆ ಕೆಳಗಡೆ ನೋಡಿದ್ರೆ ಫೈಲ್ ಕೂಡ ನಿಮಗೆ ಡೌನ್ಲೋಡ್ ನೋಡಲಿಕ್ಕೆ ಸಿಗುತ್ತೆ. 5ನೇ ತಾರೀಕು ತನಕ ಡೇಟ್ ಕೂಡ ಕೊಟ್ಟಿದ್ದಾರೆ, 22ರಿಂದ 5ನೇ ತಾರೀಕು ತನಕ ಅಂತೇಳಿ. ಈ ಲಿಂಕನ್ನು ಡೈರೆಕ್ಟ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ನೀವು ಏನು ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಮತ್ತು ನಿಮಗೆ ಮುಂದೆ ಬರುವಂಥ ಹೆಚ್ಚಿನ ನಮ್ಮ paramedical, GNM nursing, BSc nursing ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿ.